ನೋಡಿ, ಇವಾಗ ಫಸ್ಟು ದುಡ್ಡನ್ನ ಆಡಳಿತನೇ ಇರಲಿಲ್ಲ. ಫಸ್ಟ್ಗೆ ದೇವೇಗೌಡರು ಯಾವಾಗ ಬಂದರು ಆವಾಗಿಂದ ದುಡ್ಡನ್ನ ಆಡಳಿತ ಜಾಸ್ತಿ ಆಯಿತು. ಮತ್ತು ಕುಮಾರಣ್ಣವ್ರು ಗೆದ್ದರು, ಎಲ್ಲ ಮಾಡಿದ್ರು, ಎಲ್ಲ ಇದರಲ್ಲೂ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಬಂದರು. ಮತ್ತು ಈಗ ಮಧ್ಯಂತರದಲ್ಲಿ ಏನೋ ಆಗಿ ಸ್ವಲ್ಪ ಅವರು ಸೋಲ್ಕೊಂಡ್ರು, ಅವ್ರಿಗೂ ಬೇಜಾರಾಯಿತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಹೊಲ ಉಳೋನು ಒಬ್ಬ ರೈತ, ನಾನು ಮೆಂಬರಲ್ಲ, ಯಾರೂ ಅಲ್ಲ, ನಾನು ಹೊಲ ಉಳ್ತಾ ಇರೋನು ನಾನು ಅಷ್ಟೇ. ನನ್ನ ಯಾರ ಮಾತು ಕೇಳಿ ನಾನು ಓಟ್ ಹಾಕಲ್ಲ. ನಾನು ಯಾರು ಮೆಂಬರ್ ಹೇಳಿದ್ರು ಕೇಳಲ್ಲ, ಯಾರು ಹೇಳಿದ್ರು ಕೇಳಲ್ಲ. ಅವರು ಮಾತಾಡೋ ಮಾತು ಮತ್ತು ಅವ್ರು ಮಾಡೋ ಕೆಲಸ ಅವೆಲ್ಲ ನೋಡಿ ನನ್ನ ಮನಸ್ಸು ಬದಲಾಯಿಸಿರ್ತದೆ. ನಾನು ಯಾರು ಹೇಳಿ ನನಗೆ ಯಾರೂ ಗೇದಾಕಿಲ್ಲ, ನಮ್ಮಪ್ಪ ಆಸ್ತಿ ಮಡಗಿಲ್ಲ, ಒಂದು ಇದು ಮಡಗಿರಲಿಲ್ಲ. ನನ್ನಷ್ಟು ಗೇದ್ ನಾನೇ ಸಂಪಾದನೆ ಮಾಡಿ, ಬುದ್ಧಿ ನನ್ನದೇ ಬುದ್ಧಿ. ಈಗ ಏನಂದರೆ, ಒಂದು ಸಾರಿ ನಾನು ಎರೇಳಿಯಿಂದ ರಾಮನಗರಕ್ಕೆ ಬರ್ತಾಯಿದ್ದೆ. ಕುಮಾರಣ್ಣರು 5 ಜನ ಕಣ್ವದಲ್ಲಿ ಮುಳುಗೋಗಿದ್ರು. ಇವರು ಹುಡುಗರುಗಳು ನೋಡೋಕ್ಕೆ ಅಂತ ಅಲ್ಲಿ ಬಂದಿದ್ರು. ಆವಾಗ ನಾನು ಬಸ್ ಇಳ್ದು ಬಂದೆ. ಬಸ್ ಇಳ್ದು ಬಂದರೆ ಅಲ್ಲಿ ಊರಿನವರೆಲ್ಲ ಅಡ್ಡಾಕೊಂಡು ನಮ್ಗೆ ಆಗ ಮಾಡ್ತಾರೆ, ಈಗ ಇದು ಕಟ್ಟಿಸ್ಕೋತಾರೆ ಕರೆಂಟ, ಅಲ್ಲಿ ಸೇತುವೆ ಇಲ್ಲ, ಅದಿಲ್ಲ ಅಂತ ಒಂದು 10 ಹೇಳಿದ್ರು ಅವರು. 10ಕ್ಕೂ ಅವರು ಬೇಕಾದಂಥವ್ರನ್ನ ಅಲ್ಲಿಂದ ಕರೆಸಿ, ಏನಾಗಬೇಕು ನಿಮಗೆ, ಅಲ್ಲೇ ಪನಿಷ್ಮೆಂಟ್, ಅಲ್ಲೇ ನಿಮ್ಗೇನು ಬೇಕು, ಸೇತುವೆ ಬೇಕು, ಹಾಂ ಆಯಿತು, ಇನ್ನೊಂದು ಬೇಕು, ಆಯಿತು, ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ಕೊಬಂದರು. ಮತ್ತೆ ಯಾವ ಆಫೀಸ್ಗೆ ಹೋದ್ರೂ ಯಾವ ಲಂಚ ಇಲ್ಲ, ಏನಿಲ್ಲ. ಮಾತಾಡೋಕ್ಕೆ ಸ್ವಾಮಿ ಅವರು ಯಾರು ಏನು ಕೇಳ್ತಿರ್ಲಿಲ್ಲ, ತಕೋ ಲಂಚ ಅದು ಇದು ಕೇಳೋರೇ ಇಲ್ಲ, ಹೇಳೋರಿಲ್ಲ. ಈ ಕುಮಾರಣ್ಣಂದು ಹೇಳ್ತೀನಿ ನಾನು, ಕುಮಾರಣ್ಣ ಕರೆಕ್ಟಾಗಿರ್ಬೇಕು. ಇದ್ದಾಗ ಏನಾಯ್ತದೆ ಅದು ಜನಗಳು. ಈಗ ನಾನು ಯಾರ ಮಾತು ಕೇಳಿ ಓಟ್ ಹಾಕಿದ್ದೀನಾ? ಕುಮಾರಣ್ಣನ ಕಡೆಗೆ ಯಾಕೆ ಬಂದೆ ನಾನು? ಅವ್ರು ಮಾತಾಡ್ತಿದ್ದುದನ್ನ ನೋಡಿ ಸಾನ್ಬಾಗ್ನಲ್ಲಿ ಇಲ್ಲಿ ಇಳಿದಿದ್ನಲ್ಲ, ಅವರೆಲ್ಲ ನೋಡಿ ಇಷ್ಟು ಮಾಡ್ತಾರಲ್ಲ ಅಂದ್ಬಿಟ್ಟು ನಾನು ಕುಮಾರಣ್ಣವ್ರಿಗೆ ನಾವು ಓಟ್ ಹಾಕ್ತೀವಿ. ಈಗ ಮಂಜುನಾಥ್ ಅವ್ರನ್ನ ನಾವು ನೋಡಿಲ್ಲ, ಈಗ ಬಂದವ್ರೆ, ನೋಡಿದ್ದೀವಿ, ಮಾಡಿದ್ದೀವಿ, ಅವ್ರಿಗೆ ಓಟ್ ಹಾಕಿರೋದು. ಯಾರು ಕೇಳಿದ್ರು ಅವರು ಒಳ್ಳೆ ವ್ಯಕ್ತಿ, ಆ ದಶೆಯಿಂದ ನಾವು ಹಾಕಿದ್ದೀವಿ.
ರಾಮನಗರ ಇಟ್ಕೊಂಡು ಮಂಡ್ಯ ಗಂಟ, ರಾಮನಗರ ಇಟ್ಕೊಂಡು ಮಂಡ್ಯ ಗಂಟ
ಈಗ ಅವರು ಈಗ ಅದೇ ಥರ ಅವರು ನಡೆದ್ರೆ, ಈಗ ಅದೇ ಥರ ಅವ್ರು ನಡ್ಕೊಂಡು ಮುಂದಕ್ಕೆ ಬರಬೇಕು.
ನಮ್ಮ ರೈತರಿಗೆ ಒಳ್ಳೆ
ಈಗೂ ಹೇಳಿದ್ದೀನಿ, ಈಗ ಇಲ್ಲಿ ಅಡ್ಡ ಕೇಳಿದ್ದೀನಿ, ಈ ಥರ ನೀವು ಚೆನ್ನಾಗಿ ನಡ್ಸ್ಕೊಂಡೋಗಿ ನಾವು ಇರ್ತೀವಿ
ಮುಂದಕ್ಕೆ ಒಳ್ಳೇದಾಗ್ಲೇಬೇಕು. ರೈತರ ಜಮೀನು ಕಿತ್ಕೊಂಡು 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 ಕಿತ್ಕೊಂಡು
ಅಂತ ಎಲ್ಲ ಹೇಳಿದ್ದೀವಿ. ಈಗ ಇನ್ನು ಮುಂದೆ ಮಂಜುನಾಥ್ ಅವ್ರ ಜೊತೆನೂ ಮಾತಾಡ್ತೀವಿ, ಚೆನ್ನಾಗಿ ನಡ್ಸ್ಕೊಂಡು ಅವ್ರು ಹೋಗ್ಬೇಕು, ಸರ್ಕಾರ ನಡೆಸ್ಬೇಕು.
ಅಡ್ಡ ಮಾತಾಡಿ
ಈಗ ಅವರು ತಿಳ್ಕೋಬೇಕು, ಏನು ತಿಳ್ಕೋಬೇಕು ಗೊತ್ತಾ? ಲಕ್ಷ ಲಕ್ಷ ದುಡ್ಡು ಕೊಟ್ಟರು ಇಲ್ಲ, ಈಗ 2000 ಕೊಟ್ರಿಲ್ಲ, ಏನು ಇಲ್ಲ. ಮುಖ್ಯವಾಗಿ ಮನಸ್ಸು ಮತ್ತೆ ಅವ್ರು ನಡೆಯೋ ರೀತಿ, ಅದಕ್ಕೆ ಬೆಲೆ ಕೊಡ್ತದೆ ಜನ. ನನ್ನ ಮನಸ್ಸು ಹೆಂಗೆ ಒಲಿತು ಆ ಥರ ಸ್ವಾಮಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮಂಜುನಾಥ್ ಅವ್ರಿಗೆ ಮತ್ತು ಕುಮಾರಣ್ಣವ್ರಿಗೆ.
ಹೊಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ಜನಗಳನ್ನ ಹಾಳು ಮಾಡ್ಕೊಂಡು
ಈಗ ನೀವು ಒಳ್ಳೆ ಇದಾಗಿದೆ, ಮುಂದೆ ಇನ್ನು ನೀವು ಸರ್ಕಾರನ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು.
ನಿಮ್ಗೆ ಮಾತಾಡಕ್ ಬರಲ್ಲ.
ನನ್ ಖುಷಿ ಸ್ವಾಮಿ, ಈಗ ಖುಷಿ, ಚೆನ್ನಾಗಿ ಖುಷಿ ಆಯಿತು. ನಾನು ಅಲ್ಲ ಉಳೋನು, ನಾನೇನು ಮೆಂಬರ್ ಅಲ್ಲ, ಯಾರಲ್ಲ ನಾನು.
ಒಂದ್ ಎಕರೆಗೆ 1000 ಉಳುಮೆಗೆ 2000 ಕೊಡ್ತೀನಿ ಅಂತ ಹೇಳ್ತಾರೆ. ಏನ್ ರೈತ ಏನ್ ಮಾಡೋದು? ಆ ಬಂಡವಾಳ ಎತ್ತಕ್ಕಾಗಲ್ಲ.
ಹಾಂ, ಏನು ಮಾಡೋದು? ನಮ್ಮ ಕುಮಾರಣ್ಣ ರಾಮನಗರ ಹಿಡ್ಕೊಂಡು ಮೈಸೂರು ಗಂಟ ಪ್ರತಿಯೊಬ್ಬರಿಗೂ ರೈತರಿಗೆ ಒಳ್ಳೇದು ಮಾಡ್ತಾರೆ. ದಯವಿಟ್ಟು ಬರಲೇಬೇಕಾಯ್ತು, ನಮ್ಮ ಸಂತೋಷ ಆಗಿದೆ. ಎಲ್ಕ ಒಳ್ಳೇದಾಗ್ಲಪ್ಪ ದಯವಿಟ್ಟು.
ಇವರು dk Suresh ಅವರು ಸೋತಿರೋದಕ್ಕೆ ಏನು ಕಾರಣ ಅಂತೀರಾ ಇಲ್ಲಿ?
ಡಿಕೆ ಸತ್ಯ ಅಂದರೆ ಅವ್ರು ಮಾಡಿರೋ ಕರ್ತವ್ಯ ನಮಗೇನು ಗೊತ್ತಾಗಲ್ಲ. ಹೌದು, ಅವರು ಬೇಕಾ, ಅವರು ಮನ್ಸರೇ ಜನಗಳಿಗೆ ಮಾಡಬೇಕಾಗಿತ್ತು. ಏನು ಮಾಡಬೇಕಾಗಿತ್ತು? ಹೆಂಗೆ ಮಾಡಿದ್ರು? ಲೇಡೀಸ್ 2000 ಅಂತ ಅಂದರು, ಅದಕ್ಕೆ ಫ್ರೀ ಅಂದ್ರು, ಇದು ಫ್ರೀ ಅಂದರು. ಗಂಡಸು ಏನು ಮಾಡಲಿಲ್ವಾ? ಗಂಡಸು ತಂದಾಗ ಹೆಂಗಸು ಮಾಡೋದು ಹೇಳಿ? ಹೆಂಗಸು ಕಟ್ಕೊಳಕ್ಕಾಗಲ್ಲ, ಏನು ಮಾಡ್ಕೋಬಾರ್ದು. ಈಗ ನಾನು ಬೇಕು, ನೀನು ಬೇಕು, ನೀನು ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ?
ಅವ್ರು ಮಾಡಿಲ್ಲ, ಅದಕ್ಕೆ ಅವ್ರು ಸೋಲ್ಸಿದ್ರು ಹಂಗಾದ್ರೆ.
ಹೌದು, ಜನಗಳು ನೀನು ವ್ಯಕ್ತಿ ಬೇಕು, ಒಳ್ಳೆ ಮನುಷ್ಯ, ನಾಳೆ ಅವ್ನಿಗಾಗ್ತೀವಿ, ಅವ್ನು ಒಳ್ಳೆ ಮನುಷ್ಯ, ಅವ್ನು ನೋಡಲಿಲ್ಲ, ಅವ್ನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ನೀನು ಒಳ್ಳೆ ಮನುಷ್ಯ, ನೀನು ಬಂದು ನಿಂತ್ಕೊಂಡೆ, ನಿಮ್ಗಾಗ್ತು, ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು, ಖುಷಿ ಆಯಿತು.
ಓಕೆ, ಈ ಖುಷಿ ಇದೆ ನಿಮಗೆ ಮಂಜುನಾಥ್ ಅವರು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೀರಾ?
ರೈತರಿಗೆ ನಾವು ಅಣ್ಣ ಬರಲಿ, ಕುಮಾರಣ್ಣ ಬರಲಿ, ಕುಮಾರಣ್ಣ ಬಂದ ಮಾತಾಡ್ತೀವಿ ನಿಂತ್ಕೊಂಡು ಜನಗಳೆಲ್ಲ. ಕುಮಾರಣ್ಣ ಬಂದು ನಿಂತ್ಕೊಂಡ್ಮೇಲೆ ಜನಗಳೆಲ್ಲ ಮಾತಾಡ್ಬಿಟ್ಟು ಇಲ್ಲಿಂದ ರಾಮದುರ್ಗ ಹಿಡ್ಕೊಂಡು ಮೈಸೂರು ಗಂಟ ಮಾತಾಡಿ ನಾವು ರೈತರಿಗೆ ಕಮ್ಮಿ ಡೀಸೆಲ್ ಆಗಲಿ ಏನೇನು ನಾವು ಮಾತಾಡ್ಕೋತೀವಿ. ಆಮೇಲೆ ಒಂದು ಮಾತು ದಯವಿಟ್ಟು. Thanks.
Doctor Manjunath ಅವ್ರು ಗೆದ್ದಿರೋದು ಸತ್ಯ ನ್ಯಾಯದ ಗೆಲುವು, ರಾಮನ ಗೆಲುವು. ಈ ಸತ್ಯ ಧರ್ಮ ಏನಾದ್ರು ಇದ್ದಿದ್ರೆ ಕನಕಪುರ ಕ್ಷೇತ್ರದಲ್ಲಿ ಇವತ್ತು ಧರ್ಮದ ಬಗ್ಗೆ ಸತ್ಯದ ಬಗ್ಗೆ ಗೆದ್ದಿದ್ದಾರೆ ಅಂದರೆ ನಿಜವಾಗೂ ಮಂಜುನಾಥ್ ನ್ಯಾಯದ ನೀತಿ ಧರ್ಮ ಪ್ರಪಂಚದಲ್ಲಿ ಇದೆ ಅನ್ನೋದಕ್ಕೆ ಸಾಕ್ಷಿ ಮಂಜುನಾಥ್. ನಿಜವಾಗೂ ಜನಗಳ ಸಂದೇಶ ಕೊಟ್ಟಿರೋದು ಶಕ್ತಿ ಮೂಲಕ ಆಗಲಿ, ಇದ್ರ ಮೂಲಕ ಆಗಲಿ, ದುಡ್ಡಿನ ಮೂಲಕ ಆಗಲಿ ಅಲ್ಲ, ಈ ನ್ಯಾಯದ ಮೂಲಕ, ಸತ್ಯದ ಮೂಲಕ, ರಾಮನ ಭಕ್ತಿಯ ಮೂಲಕ ಈ ಕೊಟ್ಟಿರುವಂಥ ಮಂಜುನಾಥ್ಗೆ ಗೆಲುವು. ಈ ಗೆಲುವು ಅಖಂಡ ಗೆಲುವು, ಇಡೀ ನಮ್ಮ ದೇಶ ನೋಡಬೇಕಾದಂಥ ಗೆಲುವು ಇದು ಮಂಜುನಾಥ್ ಅವ್ರಿಗೆ. ನಮ್ಮ ರಾಮದೇವರ ಬೆಟ್ಟದಲ್ಲಿ ಬಂದು ರಾಮಗಿರಿ ಕ್ಷೇತ್ರದಲ್ಲಿ 1.5 ಗಂಟೆ ಕೂತು ಯಜ್ಞ ಮಾಡಿ ಬಂದಿದ್ದಾರೆ. ಅವತ್ತು ರಾಮ ಆಶೀರ್ವಾದ ಮಾಡಿದ್ದಾನೆ ಅವ್ರಿಗೆ, ಗಂಡ ಹೆಂಡತಿ ಇಬ್ಬರಿಗೂ ಸೇರಿಸಿ. ಹಾಗಾಗಿ ರಾಮ ಈ ಗೆಲುವನ್ನು ಕೊಟ್ಟಿದ್ದಾರೆ. ಸತ್ಯಕ್ಕೆ ಗೆಲುವು ಕೊಟ್ಟಿರೋದಂದರೆ ಈ ವಿಜೃಂಭಣೆ ಗೆಲುವು.
ಅಂದ್ರೆ ಇವ್ರು dk Suresh ಅವರು ಸೋತಿರೋದಕ್ಕೆ ಏನು ಕಾರಣ ಅಂತೀರಾ?
dk Suresh ಅವರ ವೈಯಕ್ತಿಕ ಕಾರಣಗಳು ಬೇಜಾನಿದೆ. ದೌರ್ಜನ್ಯ, ಅಕ್ರಮ, ಗುಂಡಾಗಿರಿ, ಇದ್ರ ಮುಖಾಂತರ ಅವ್ರು ಸೋತಿದ್ದಾರೆ. ನ್ಯಾಯಕ್ಕೆ ಬೆಲೆ ಇಲ್ಲ ಅವರಲ್ಲಿ, ಎಲ್ಲೋದ್ರೂ ದೌರ್ಜನ್ಯಕ್ಕೆ ಬೆಲೆ. ಈ ನ್ಯಾಯಕ್ಕೆ ಗೆಲುವು ಅಂದರೆ ಮಂಜುನಾಥ್.
ಖುಷಿ ಇದೆ ನಿಮಗೆ ಅವ್ರು ಗೆದ್ದಿರೋದು?
ತುಂಬಾ ಖುಷಿ, ಕೋಟಿ ಕೋಟಿ ಅಂದರೆ ಖುಷಿ. ಡಾಕ್ಟರ್ ಮಂಜುನಾಥ್ಗೆ.
ನಾನು ಹಿಡ್ಕೊಳ್ಳ. ನಮ್ಮ ಹೆಸರು ಸುನಿಲ್ ಅಂತ, ಕನಕಪುರ BJP Yuva Morcha ಅಧ್ಯಕ್ಷ ಆಗಿದ್ದೀನಿ. ಇವತ್ತು ನಡೆದಂಥ ಒಂದು ಚುನಾವಣೆಯ ಒಂದು ಮತ ಎಣಿಕೆ ಕಾರ್ಯಕ್ರಮ ಧರ್ಮ ಅಧರ್ಮದ ಹಿಂದೆ ಕುರುಕ್ಷೇತ್ರದಲ್ಲಿ ಅರ್ಜುನ ಅವರಿಗೆ ಸಾರಥಿಯಾಗಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ರಂತೆ. ಹಂಗೆ ಇವತ್ತು ನಮ್ಮೆಲ್ಲರೂ ಕೂಡ ನಮ್ಮ ಕಳೆದ 30 ವರ್ಷದಿಂದ ನೊಂದಿದಂಥ ಕಾರ್ಯಕರ್ತರನ್ನ ಕಾಪಾಡಲಿಕ್ಕೆ ಡಾಕ್ಟರ್ ಮಂಜುನಾಥ್ ಅವ್ರು ಬಂದವ್ರೆ. ಇವತ್ತು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಧರ್ಮ ಗೆದ್ದಿದೆ. ಈ ಮುಖಾಂತರ dk Suresh ಅವರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಿಸ್ಟರ್ dk Suresh ಅವರೇ, ಸರ್ಕಾರಿ ಕಚೇರಿಗಳು ನಿಮ್ಮ ಆಫೀಸ್ಗಳಾಗಿದ್ದವು, ಇನ್ಮೇಲೆ ಅವೆಲ್ಲ ನಡೆಯಲ್ಲ. ಮಂಜುನಾಥ್ dk Suresh ಅವರೇ, ನಾಳೆಯಿಂದ ನಾವು ಕೂಡ ಸರ್ಕಾರಿ ಕಚೇರಿಗಳಿಗೆ ನುಗ್ತೀವಿ, ಆದರೆ ನಿಮ್ಮ ರೀತಿ ದಬ್ಬಾಳಿಕೆ ಮಾಡೋಕ್ಕಲ್ಲ, ನೊಂದಿರುವಂಥ ಕಾರ್ಯಕರ್ತರಿಗೆ ನ್ಯಾಯ ಸಿಗ್ಲಿಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಅವ್ರ ಸೋಲಿಗೆ ಏನು ಕಾರಣ ಆಯ್ತು ಅಂತ?
ಅವರು ಸಣ್ಣ ಕಾರ್ಯಕರ್ತರು ಕೂಡ ಅವ್ರು ಹಾಕಿರೋ ಚಪ್ಪಲಿ ರೀತಿ ಭಾವಿಸ್ತಾ ಇದ್ರು ಅವರು. ಮತ್ತು ಅವರು ಶ್ರೀರಾಮನ್ನೇ ದೇವರಲ್ಲ ಅಂತ ಹೇಳಿದವರು ಅವರು. ಇವತ್ತು ಶ್ರೀರಾಮ ಇದ್ದ, ಯಾವ ರೀತಿ ಇದ್ದ ಅಂದರೆ ಮತಗಳ ರೂಪದಲ್ಲಿ ಶ್ರೀರಾಮ ಅವರು ಬಂದು ಇವತ್ತು ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಟ್ಟವ್ರೆ. ಅವರು ದುರಹಂಕಾರ, ದುರಾಡಳಿತನೇ ಇವತ್ತು ಅವ್ರನ್ನ ಮನೆಗೆ ಸೇರ್ಸೋಕ್ಕೆ ಮೂಲ ಕಾರಣ.
ಖುಷಿ ಇದೆ ನಿಮ್ಗೆ?
ತುಂಬ ಖುಷಿ ಇದೆ ಸರ್. ಈ ಸಂಭ್ರಮನ ಆಚರಣೆ ಮಾಡಿ ಯಾವ ರೀತಿ ಮಾಡಬೇಕು ಅಂತಲೇ ಅನಿಸ್ತಲ್ಲ. ಇದು ನಿಜವಾಗ್ಲೂ ನನ್ನಂಥ ಸಾವಿರಾರು ಲಕ್ಷಾಂತರ ನೊಂದಿರುವಂಥ ಕಾರ್ಯಕರ್ತರ ಗೆಲುವು. ಜೈ ಹಿಂದ್, ಜೈ ಶ್ರೀರಾಮ್.